ಲೈಫಲ್ಲಿ ನಾನಂತೂ ಸಂಕ್ರಾಂತಿ ಹಬ್ಬನ ಮರೆಯೋಂಗೇ ಇಲ್ಲ. Hello everyone, welcome back to my vlog. ಏನಪ್ಪ ಈಗ ನಡೀತಾ ಇದ್ದೀನಿ ಅಂತ ಅಂದ್ಕೊಳ್ತಾ ಇದ್ದೀರಾ? ಸಂಕ್ರಾಂತಿ ಹಬ್ಬದ ದಿನ ಮಮ್ಮಿ ಮನೆಗೆ ಹೋಗ್ಬೇಕಾದ್ರೆ ಮಿಸ್ಸಾಗಿ ಬಿದ್ದೆ. ಸೊ ಬಿದ್ದ ತಕ್ಷಣ ನನಗೆ ರೈಟ್ ಹ್ಯಾಂಡ್ ಎಲ್ಬೋ ಬಂದು ಡಿಸ್ಲೊಕೇಟ್ ಆಗೋಯಿತು. ಸೊ ಅವತ್ತೇ ಹೋಗಿ ಮೈಸೂರಲ್ಲಿ ಬೋನ್ ಸೆಟ್ಟರ್ ಹತ್ರ ಬೋನ್ ಸೆಟ್ ಮಾಡಿಸ್ಕೊಂಡು ಬಂದಿದ್ದೆ. ಬಟ್ ಸ್ಟಿಲ್ ಇವತ್ತು ಎರಡನೇ ಕಟ್ಟಿತ್ತು. ಸೊ ಬೆಳಗ್ಗೆನೇ ಎದ್ದು ನಮ್ಮ ಅತ್ತೆ ಸ್ನಾನ ಮಾಡಿಸ್ಕೊಟ್ರು. ನಾನು, ಮಮ್ಮಿ, ತಮ್ಮ ಮತ್ತು ಹಸ್ಬೆಂಡ್, ಪಾಪು ಎಲ್ಲರೂ ಮೈಸೂರಿಗೆ ಹೊರಟ್ವಿ. ಬಸ್ಸಲ್ಲಿ ಸ್ವಲ್ಪ ಟ್ರಾವೆಲಿಂಗ್ ಮಾಡೋದು ಕಷ್ಟ ಅಂತ ನನ್ನ ತಮ್ಮನೇ ಕಾರಲ್ಲಿ ಕರ್ಕೊಂಡು ಹೋಗ್ತಿದ್ದ. ನಾನು ಬಿದ್ದು ಜಸ್ಟ್ 3 ಡೇಸ್ ಅಷ್ಟೇ ಆಗಿತ್ತು. ಸೊ ಹ್ಯಾಂಡ್ ಫುಲ್ ಸ್ವೆಲ್ಲಿಂಗ್ ಆಗಿಬಿಟ್ಟಿತ್ತು. ಪೇಯ್ನ್ ಕೂಡ ತುಂಬಾ ಇತ್ತು, ಟಾಲ್ರೇಟ್ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ನೆಕ್ಸ್ಟಲ್ಲಿ ಶಾಪ್ಗೆ ಹೋದ್ವಿ. ಅವರು ಹೋದ ತಕ್ಷಣ ಬ್ಯಾಂಡೇಜ್ ಎಲ್ಲ ಬಿಚ್ಚಿಬಿಟ್ಟು ಸ್ವಲ್ಪ ಎಕ್ಸಸೈಸ್ ಎಲ್ಲ ಮಾಡಿಸ್ತಾರೆ, ಫೋಲ್ಡಿಂಗು ಸ್ಟ್ರೆಚಿಂಗ್ ಎಲ್ಲ ಮಾಡಿಸ್ತಾರೆ, ಇಲ್ಲಾಂದರೆ ಕೈ ಹಂಗೇ ಸ್ಟಕ್ ಆಗಿಬಿಡುತ್ತೆ ಅಂತ. ಸೀರಿಯಸ್ಲಿ ನನಗೆ ಬಿದ್ದಾಗಲೂ ಇಷ್ಟು ನೋವಾಗಿರಲಿಲ್ಲ. ಬಟ್ ಈ ಟೈಮಲ್ಲಿ ಕಟ್ಟಾಗ್ಸೋ ಟೈಮಲ್ಲಿ ಈ ಥರ ಸ್ಟ್ರೆಚಿಂಗ್ ಫೋಲ್ಡಿಂಗ್ ಮಾಡಿಸೋದು ಹೆವಿ ಪೇಯ್ನ್ ಆಗುತ್ತೆ. ಆ್ಯಕ್ಚುಲಿ ಇವ್ರು ಈಗ ಮಾಡಲಿಲ್ಲ ಅಂತಂದರೆ ನಮಗೆ ನರ್ವ್ಸ್ ಕೂಡ ಸ್ಟಕ್ ಆಗಿಬಿಡುತ್ತೆ, ಆಮೇಲೆ ಸ್ಟ್ರೈಟ್ ಬರಲ್ಲ ಹ್ಯಾಂಡ್ ಅಂತ ಹೇಳ್ಬಿಟ್ಟು ಅವ್ರು ಸ್ವಲ್ಪ ಪ್ರೆಷರ್ ಹಾಕ್ತಾರೆ. ಸ್ವಲ್ಪ ಹೊತ್ತು ನೋವಾಯಿತು, ಆಮೇಲೆ ನಾನೇ ಮೈಂಡ್ ಡೈವರ್ಟ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದೆ. ನಂತರ ಹಾಗೆ ಹೋಗ್ತಾ ದಾರೀಲಿ ಹಾಗೇ ಊಟ ಮಾಡ್ಕೊಂಡು ಹೊರಟ್ವಿ. ನನಗೆ ಸ್ವಲ್ಪ ಪೇಯ್ನ್ ಇದ್ದಿದ್ದರಿಂದ ನಾನು ಫುಲ್ ಡೀಟೇಲ್ ವೀಡಿಯೋನ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ನನ್ನಿಂದ ಆಗೋಷ್ಟು ವೀಡಿಯೋಸ್ನ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಹಾಗೆ ದಾರೀಲಿ ನನ್ನ ತಮ್ಮನೂ ನಮ್ಮ ಅನ್ವಿನೂ ಜಗಳ ಮಾಡ್ಕೊಂಡು ಹೋಗ್ತಾಯಿದ್ರು.
ಕೆಲ್ಲು ಇಷ್ಟ ಅಲ್ವಾ ಬಂಗಾರಿ ನಿಂಗೆ?
ಇಲ್ಲ.
ಕೆಲ್ಲು ಮಾಮ ಇಷ್ಟ ಇಲ್ಲ?
ಇಲ್ಲ.
ಏನಕ್ಕೆ ಕೆಲ್ಲು ಇಷ್ಟ ಇಲ್ಲ?
ಅವನು ಒಂಥರ ವಿಚಿತ್ರ ತರ ಆಡ್ತಾನೆ.
ಕೈ ವಾಸಿಯಾಗ ಅವ್ರಿಗೆ ಅಮ್ಮನೇ ಇಷ್ಟ ಅಂತ ಹೇಳಿಲ್ವ ಅವನು ಅವತ್ತೆ?
ತೆಗಿಯೋದು.
ಪಾಪು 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 ಪಾಪು.
ಅಮ್ಮನ ಕೈ ವಾಸಿ ಆಗೋವರೆಗೂ ನಿಂಗೆ ಅಮ್ಮನೇ ಇಷ್ಟನಾ?
ಆ್ಯಕ್ಚುಲಿ ನಿಜವಾದ ಪೇಯ್ನ್ ಏನು ಗೊತ್ತಾ, ನನ್ನ ಮಗುನ ಮುದ್ದಾಡೋಕ್ಕಾಗ್ದೇ ಇರೋದು, ನನ್ನಿಂದ ಎತ್ಕೊಳ್ಳೋಕ್ಕಾಗ್ದೇ ಇರೋದೇ ತುಂಬ ನೋವು ಕೊಡ್ತಿರೋದು. ಸೊ ಹಾಗೆ ಮಾತಾಡಿಕೊಂಡು ನೆಕ್ಸ್ಟ್ ನಾವು ಹೊರಟಿದ್ದು ರಿಲಯನ್ಸ್ಗೆ. ರಿಲಯನ್ಸಲ್ಲಿ ಸ್ವಲ್ಪ ನನಗೆ ಬೇಕಾಗಿರೋ ಕೆಲವೊಂದು ಐಟಮ್ಸ್ನ ಪರ್ಚೇಸ್ ಮಾಡಬೇಕಾಗಿತ್ತು. ಸೊ ಇವರು ಅಲ್ಲೇ ಕರ್ಕೊಂಡು ಹೋದರು. ಮಮ್ಮಿ ಬರಲಿಲ್ಲ, ಕೆಲವು ಮಮ್ಮಿ ಕಾರಲ್ಲೇ ಇದ್ದರು. ಸೊ ನಾವಿಬ್ಬರೇ ಹೊರಟ್ವಿ. ನನಗೆ ಬೇರೆ ಫುಲ್ ಭಯ ಆಗ್ತಿತ್ತು, ಯಾರಾದರೂ ಹ್ಯಾಂಡ್ ಟಚ್ ಮಾಡಿಬಿಡ್ತಾರೆ ಅಂತ. ಸೊ ನನ್ನ ಹಸ್ಬೆಂಡ್ ಜೊತೆಲೇ ಇದ್ದು ಕರ್ಕೊಂಡು ಹೋದರು ಪಾಪ. ಫ್ಯಾಮಿಲಿ ಸಪೋರ್ಟ್ ಇದ್ದರೆ ಎಷ್ಟೇ ನೋವಿದ್ದರೂ ಈಸಿಯಾಗಿ ಫೇಸ್ ಮಾಡ್ಬೋದು. ನನ್ನ ಫ್ಯಾಮಿಲಿಗೂ ಅಷ್ಟೇ ನಾನು ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ತಮ್ಮ, ಅಮ್ಮ, ಅತ್ತೆ, ಮಾವ, ನನ್ನ ಹಸ್ಬೆಂಡ್ ಎಲ್ಲರೂ ಕೂಡ ನನ್ನನ್ನು ಮಗು ರೀತಿಯೇ ನೋಡ್ಕೊಂಡಿದ್ದಾರೆ. ನಂಗೆ ಸ್ವಲ್ಪನೂ ಎಲ್ಲೂ ಡಿಪ್ರೆಸ್ ಆಗೋ ರೀತಿ ನನ್ನನ್ನು ಬಿಡ್ದೇ ಖುಷಿ ಖುಷಿಯಾಗಿ ನೋಡ್ಕೋತಿದ್ದಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಫ್ಯಾಮಿಲಿಗೆ ಯಾವುದೇ ರೀತಿ ಕಣ್ಣು ಬೀಳ್ದೇ ಇರಲಿ ಕಣಪ್ಪ ದೇವರೇ. ಏನೋ ಬ್ಯಾಡ್ ಟೈಮ್ ಅಷ್ಟೇ, ಇಲ್ಲಿಗೆ ಎಲ್ಲ ಮುಗೀತು ಅಂತ ಅಂದ್ಕೊಳ್ತೀನಿ. ಎನಿವೇಸ್, ಹಾಗೆ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ನಾವು ಮತ್ತೆ ಕಾರಿಗೆ ಹೊರಟ್ವಿ. ಕಾರ್ಗೆ ಹೋಗೋಷ್ಟ್ರಲ್ಲಿ ನನ್ನ ಕೈ ಫುಲ್ಲು ಸ್ವೆಲ್ಲಿಂಗ್ ಜಾಸ್ತಿ ಆಗಿಬಿಟ್ಟಿತ್ತು.
ಸೊ ಟ್ಯಾಬ್ಲೆಟ್ ತೊಗೊಂಡು ಹಾಗೆ ನಾವು ಮನೆಗೆ ಹೊರಟ್ವಿ. ಮನೆಗೆ ಹೋದ ತಕ್ಷಣ ತುಂಬ ಪೇಯ್ನ್ ಆಗ್ತಿದ್ದಿದ್ದರಿಂದ ನಾನು ಸ್ವಲ್ಪ ಹೊತ್ತು ಮಲ್ಕೊಬಿಟ್ಟಿದ್ದೆ. ಇವ್ರಿಗೂ ಕೂಡ ಟಯರ್ಡ್ ಆಗಿತ್ತು, ಇವರು ಹಾಗೇ ಮಲ್ಕೊಂಡಿದ್ರು. ಸ್ವಲ್ಪ ಹೊತ್ತು ಆದಮೇಲೆ ಎದ್ದೆ, ಅಮ್ಮನೂ ಬಂದು ಕಾಫಿ ಎಲ್ಲ ಮಾಡಿಕೊಟ್ರು. ಹಾಗೆ ಕಾಫಿ ಎಲ್ಲ ಕುಡಿದು ನಾನು ಸ್ವಲ್ಪ ಹೊತ್ತು ಹಾಗೆ ಟಿವಿ ನೋಡ್ತಾ ಕೂತಿದ್ದೆ. ಪಾಪುನೂ ಸ್ವಲ್ಪ ಬಂದು ಹಾಗೇ ಡ್ಯಾನ್ಸ್ ಎಲ್ಲ ಮಾಡ್ಕೊಂಡು ನನ್ನನ್ನು ರೇಗಿಸ್ತಿದ್ದ. ರೀಸೆಂಟಾಗೆ ವ್ಲಾಗ್ ಮಾಡೋದು ಸ್ಟಾರ್ಟ್ ಮಾಡಿದೆ. ಸೊ ಸಡನ್ನಾಗಿ ಈ ರೀತಿ ಆಗೋಯಿತು. ಸೊ ಸ್ಟಾಪ್ ಮಾಡೋದು ಬೇಡ ಅಂತ ಹೇಳಿ ಹಸ್ಬೆಂಡ್ ಸಪೋರ್ಟ್ ಮಾಡಿದ್ರು. ಸೊ ನಾನು ಲೇಟಾಗಾದರೂ ವೀಡಿಯೋಸ್ನ ಪೋಸ್ಟ್ ಮಾಡೇ ಮಾಡ್ತೀನಿ. ಹಾಗೆ ನನ್ನ ಹೆಲ್ತ್ ಕೂಡ ನಾನು ಕೇರ್ ತಗೊಂಡೇ ತಗೋತೀನಿ. ರೈಟ್ ಹ್ಯಾಂಡ್ ಆಗಿರೋದ್ರಿಂದ ಊಟ ಮಾಡೋಕ್ಕಾಗ್ತಾಯಿಲ್ಲ ಸದ್ಯಕ್ಕೆ. ಸೊ ಇವರೇನೇ ಊಟ ಎಲ್ಲ ಮಾಡಿಸ್ಕೊಡ್ತಾ ಇದ್ದಾರೆ ನನಗೆ. ಆ್ಯಂಡ್ ಎನಿವೇಸ್ ಎಲ್ಲರೂ ಆಶೀರ್ವಾದ ಇದ್ದರೆ ನಾನು ಆದಷ್ಟು ಬೇಗ ರೆಡಿ ಆಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವೀಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Till then take care, bye.